ರೀ ರೀ, ನಮ್ಮ ತಮ್ಮ ಬರಾಕತ್ತಾನಂತ್ರಿ. ಈಗೇನು ಬೆಂಗಳೂರ್ದಾಗ ಅದಾನಂತ್ರಿ, ಬರಾಕತ್ತಾನಂತ ನೋಡ್ರಿ.
ಬೆಂಗಳೂರ್ದಾಗ ಅದಾನಂತ? ಹಾಂ ಹಾಂ, ಬರ್ಲ ಬರ್ಲಿ ತೋ.
ಹ್ಞೂ ರೀ, ಬೆಂಗಳೂರ್ದಾಗ ಜಾಬ್ ಮಾಡಾಕ್ತಾರಂತ, ಬರಾಕ್ತಾರಂತ ನೋಡ್ರಿ. ಮತ್ತೆ ಏನ ರೂಪಾಗ ಏನಾರ ಮತ್ತೆ ಸಂಬಂಧ ಬೆಳೆಸೋಣ ನಮ್ಮ ತಮ್ಮನ ಜೊತೆ?
ಏ ತಮ್ಮ, ನಿಮ್ಮ ತಮ್ಮ ಏನು ಒಪ್ಬೇಕಲ್ಲ ರೂಪಾನ. ಅವ ನೋಡಿದ್ರೆ ಹೈಫೈ ಅದಾನ, ರೂಪಾನ ಒಪ್ಬೇಕಲ್ಲ ಅವ.
ಅಯ್ಯ, ಅದೆಲ್ಲ ನಂಗೆ ಬಿಡ್ರಿ. ನಮ್ಮ ತಮ್ಮ ಅದನವ, ಅಕ್ಕನ ಮಾತ ಮೀರಂಗಿಲ್ಲವ. ಅವ್ರಿಗೂ ಅಪ್ಪ ಅಮ್ಮ ಯಾರು ಇಲ್ಲ, ಮತ್ತೆ ನಾನೇ ಬೆಳೆಸ್ಕೊಂಡ್ ಬಂದೀನಿ. ಮತ್ತೆ ರೂಪಾನ ಮದುವೆ ಆಗ್ತಾನೆ ಏನೋ ಕೇಳ್ಬೇಕು.
ಹ್ಞೂ, ಕೇಳ, ರೂಪಾನ್ ಕರಿ. ರೂಪಾ, ಏ ರೂಪಾ, ಎಲ್ಲದಿ? ಬಾ ಇಲ್ಲೇ.
ಹಾ ಅಪ್ಪ, ನಿಂದರ ಬರಾಕತ್ತೀನಿ. ಹೇಳಪ್ಪ.
ಏನಿಲ್ಲ ರೂಪಾ, ನಿಮ್ಮ ಮಾವ ಬರಾಕ್ತಾನಂತ, ಅದಕ್ಕೆ ನೀ ಏನು ಅವನ್ನ ಮದುವೆ ಆಗ್ತಿ ಇಲ್ಲ ಏನೋ ಅಂತ ಕೇಳ್ಬೇಕಂತ ಕರೆದು ನಿನ್ನ.
ಮಾವ ಬರಾಕ್ತಾನಂತನಪ್ಪ? ಮಾಮ ಬಂದ್ರೆ ನಂಗೆ ಗೊತ್ತಿಲ್ಲಪ್ಪ, ನಾನು ನೋಡ್ತೀನಿ. ಮಾಮನ್ನ ನೋಡಿಲ್ಲ ನಾ ಒಂದ್ಸಲನು. ಅವ ನಂಗೆ ಹಿಡ್ಸಿದಷ್ಟ ನಾ ಮದುವೆ ಆಗ್ತಿಲ್ಲ, ನಾ ಮದುವೆ ಆಗಿಲ್ಲ. ಸುಮ್ಮನೆ ನಾನು ಫಾರಿನ್ ಇಂದ ಕಲ್ತು ಬಂದೀನಿ. ನೀವು ಹೇಳಿದೆಲ್ಲ, ಅವ ಏನು ಬೆಂಗಳೂರಾಗ ಜಾಬ್ ಮಾಡಾಕನ, ಅವನೆಲ್ಲ ಏನು ಮದುವೆ ನಂಗೆ ಆಗಕ್ಕೆ ನಂಗೆ ಆಗಂಗಿಲ್ಲಪ್ಪ.
ಏ, ಹಂಗೆ ಮಾಡಬೇಡ, ಚಲೋನ ಅದನವ, ಕೈ ತುಂಬ ಸ್ಯಾಲ್ರಿ ಐತ ಅವಂದು. ಏನು ನೀ ಏನು ಏನದ ಅಬ್ರಾಡ್ ಹೋಗಿ ಕಲ್ತಿ ಅಂತ ಹೇಳಿ ಏನು ಸೋಕ್ ತೋರಿಸ್ತೀನಿ ಇಲ್ಲೇ?
ಅಪ್ಪ, ಹಂಗೇನಿಲ್ಲಪ್ಪ. ನನಗೆ ಯಾರು ಫಿಟ್ ಅನಿಸ್ತಾರೋ ನಾನು ಅವರನ್ನ ಮ್ಯಾರೇಜ್ ಆಗೋದು. ಸುಮ್ಮನೆ ನನಗೆ ಕಾಡಬೇಡಿಯಪ್ಪ, ನನಗೆ ಮದುವೆ ಆಗಕ್ಕೆ ಇಷ್ಟ ಇಲ್ಲ ಮಾಮನ ಜೊತೆ.
ಏ, ಒಂದ್ಸಲ ನೋಡರ ನೋಡ ನಿಮ್ಮ ಮಾವನ.
ಬೇಡಪ್ಪ, ನನಗೆ ಅವ್ರು ನೋಡೋದು ಇಷ್ಟ ಇಲ್ಲ, ನಂಗೆ ಮದುವೆ ಆಗೋದು ಇಷ್ಟ ಇಲ್ಲ. ನಾ ಮದುವೆ ಆದರೆ ಅಮೇರಿಕಾ, ಸ್ವಿಟ್ಜರ್ಲ್ಯಾಂಡ್, ಜಪಾನ್, ಜರ್ಮನಿ ಆ ರೀತಿ ಫಾರಿನ್ ಹುಡುಗನ ನಾನು ಮದುವೆ ಆಗ್ತೀನಿ. ಸುಮ್ಮನೆ ನಮ್ಮ ಕರ್ನಾಟಕದಲ್ಲಿ ಇರೋರ ನಂಗೆ ಮದುವೆ ಆಗಕ್ಕೆ ಇಷ್ಟ ಇಲ್ಲ ಅಪ್ಪ, ಪ್ಲೀಸ್. ಏ ಏನ ಏನ ಇಂಗ್ಲೀಷ್ ಬರಕ ಮಾತಾಡ್ಕೊತ ಕುಂದಿರ್ತೇನೆ. ಏನ ಫಾರಿನ್ ಹೋಗಿ ಓದಿ ಅಂತ ಹೇಳಿ ನಾವು ಕೊಂಬ ಅವನೇ. ನಿಮ್ಮ ಮಾವನ ಮದುವೆ ಆಗ್ಬೇಕು ನೀನು ಅಷ್ಟೇ. ಅವನು ನೀನು ಇಷ್ಟಪಡಾಕ್ತಾನ ನೋಡಿ ಅಮ್ಮ. ಅಪ್ಪ, ಅಪ್ಪ ನೋಡಪ್ಪ, ನಿನ್ಗೆ ಹೇಳಾಕ್ತೀನಿ ಅಂದ್ರೆ ನನಗೆ ಆಗಂಗಿಲ್ಲಪ್ಪ.
ಏ, ಎದಕ್ಕವ ಆಕಿನ ಯಾಕೆ ಫೋರ್ಸ್ ಮಾಡ್ತೀನಿ ನೀನು? ನನ್ನ ಮಗಳ ಫಾರಿನ್ ಕಲ್ತು ಬಂದ, ಆಕಿಗೆ ಯಾರಿಗೆ ಇಷ್ಟ ಆಗ್ತಾನ ಆಕಿ ಅವನ ಜೊತೆ ಮದುವೆ ಆಗ್ತಾ ಆಕಿ. ನೀ ಏನು ನಡಕ್ ಬರೋದು ಬಾಯಿ? ನಿಮ್ಮ ತಮ್ಮ ಏನ ಮ್ಯಾಗಿಂತ್ರ ಉದ್ರ ಬಿದ್ದಾನೆ ಮ್ಯಾಗಿನ ಮದುವೆ ಆಕ?
ಹಂಗಲ್ರಿಪ್ಪ, ನಮ್ದು ತವರ ಮನೆ ಸ್ವಲ್ಪ ಸಂಬಂಧ ಗಟ್ಟಿ ಆಗುತ್ತೆ ನಾ ಹೇಳಕತ್ರ ಈಗ ನೋಡ್ರಿ ಒಲ್ಲೆ ಅಂತ ಅಲ್ರಿಪ್ಪ.
ಮತ್ತೆ ಒಲ್ಲೇನಕ ಆಕಿ? ಆಕಿ ಯಾಕೆ ಮದುವೆ ಆಗ್ತಾಳ? ಆಕಿಗೆ ಯಾರು ಇಷ್ಟ ಅವ್ರನ್ನ ಕಡ್ಕೋತ ಆಕಿ. ಆಕಿ ಫೋರ್ಸ್ ಮಾಡಕ್ ಹೋಗ್ಬೇಡ ನೀನು. ಈಗ ಹೇಳಿ ನೋಡ. ನೋಡ್ ಮಗಳ, ನಿನಗೆ ಯಾರು ಇಷ್ಟ ಆಗ್ತಾರ ಅವ್ರನ್ನ ಮದುವೆ ಆಗ ನೀನು. ಸುಮ್ಮನೆ ನಿಮ್ಮ ಅವನ ಮಾತು ಕೇಳ್ಕೊಂಡ ಕುಂದ್ರಬೇಡ. ಮದುವೆ ಆಗಿಕ್ಕಿ ನೀ ಅದಿ, ನಿಮ್ಮ ಅವ್ವ ಅಲ್ಲ. ಜೀವನ ನಡ್ಸೋಕಿ ನೀ ಅದಿ, ನಿಮ್ಮ ಅವ್ವ ನನ್ನ ಜೀವನ ನಡ್ಸಂಗಿಲ್ಲ ಅಲ್ಲಿ. ಅವ ಏನು ಬೆಂಗ್ಳೂರ್ದಾಗ ಇರ್ತಾನ ಅಂತಂದ್ರೆ ಅವನು ಹಳ್ಳಿಯಾಗ ಇರ್ತಾನಲ್ಲ. ಒಂದು ಬೆಂಗ್ಳೂರ್ದಾಗ ದೊಡ್ಡ ಸಿಟಿಯಾಗೇನು ಇರಂಗಿಲ್ಲ. ಬೆಂಗ್ಳೂರ್ದಾಗ ಜಾಬ್ ಮಾಡ್ತಾನ ಅವ್ನು ಬಿಟ್ಟು. ನೀ ಕಲ್ತಿಯಲ್ಲ, ಫಾರಿನ್ ಫಾರಿನ್ ನೋಡೇ ಹುಡ್ಕುಂತವ್. ನಮಗೂ ಏನು ಕಮ್ಮಿ ಇಲ್ಲ, ಫಾರಿನ್ ನೋಡಿ ಹುಡ್ಕುಂತವ್. ನಿಮ್ಮ ಅವಂದೆಲ್ಲ ತಲೆ ಕೆಡ್ಸ್ಕೊಬೇಡ ನೀನು.
ಓಕೆ ಅಪ್ಪ, thanks ಅಪ್ಪ. ನೀ ನನ್ನ ಫೀಲಿಂಗ್ಸನ್ನು ಅರ್ಥ ಮಾಡ್ಕೊಂಡಲ್ಲಪ್ಪ, ಅದೇ ನಂಗೆ ಖುಷಿ. ಅಮ್ಮ ಅಂದ್ರೆ ನನ್ನ ಫೀಲಿಂಗ್ಸ್ ಯಾವತ್ತೂ ಅರ್ಥ ಮಾಡ್ಕೊಳಂಗಿಲ್ಲ ಬಿಡಪ್ಪ. ಅವ್ವ ಅವ್ವ, ಯಾಕವ್ವ ಬೇಜಾರಾಗಿಲ್ಲ? ಯಾಕಿಲ್ಲ ಬಿಡು. ನೀವು ಹೋಗಮ್ಮ, ಒಳಗಡೆ ಹೋಗು. ಅಪ್ಪ ಅಪ್ಪ, ಅವ್ವ ಯಾಕೆ ಬೇಜಾರಾಗ್ಯಾಳ?
ನಿಮ್ಮ ಅವ್ವ, ನಿಮ್ಮ ಮಾವ ಬರಾಕ್ತಾನಲ್ಲ, ನಿಮ್ಮ ಮಾಮಗ ನಿಮ್ಮ ಅಕ್ಕನ ಕೊಟ್ಟು ಮದುವೆ ಮಾಡ್ತಾನ, ಮದುವೆ ಮಾಡ್ತಾ ಅಂತ. ನಿಮ್ಮ ಅಕ್ಕ ಒಲ್ಲೆನಾಗ್ತಾಳಲ್ಲ, ಅದಕ್ಕೆ ಆಕಿ ಶಟ್ಕೊಂಡ ನಿಮ್ಮವ್ವ.
ಅಲ್ಲವ್ವ, ಅಕ್ಕಗೆ ಯಾಕೆ ಫೋರ್ಸ್ ಮಾಡಾಕತ್ತಿ? ಆಕಿಗೆ ಯಾರು ಇಷ್ಟ ಆಗ್ತಾರ ಅವ್ರ ಜೊತೆ ಮದುವೆ ಆಗ್ತಾ ಬಿಡ ಆಕಿ. ಸುಮ್ಮ ನೀ ಯಾಕೆ ಬೇಜಾರಾಗ್ತಿ? ನೀನಾರ ಹೇಳ. ನಿಮ್ಮವ್ವ ನನಗೆ ಏನು ಕೇಳೋಣವಲ್ಲ, ನೀನಾರ ಹೇಳ್ಬಾರು ನಿಮ್ಮ ಅವ್ಗ. ಆಯ್ತಾ, ನೀವು ಮೂರು ಜನ ಒಂದಾಗ್ರಿ, ನನ್ನ ತಮ್ಮನ ಪಾಪ ದೋಷಿಸ್ರೇನ? ನಮ್ಮ ತಮ್ಮ ಏನ್ ಕಮ್ಮಿ ಐತಿ, ಏನ್ ಕಮ್ಮಿ ಐತಿ ನೀವು ಅವಲಂತಿ ರೂಪಾ? ಹಾ ಬಿಡ್ಬೇ, ಮಾವ ಆಕಿಗೆ ಇಷ್ಟ ಇಲ್ಲ ಅಂತಂದ್ರೆ ಅಕ್ಕಗೆ ಎದಕ್ಕೆ ಮಾಡಿಸ್ತಿ? ರೂಪಾಕ್ಕ, ನಿಂಗೆ ಯಾರು ಇಷ್ಟ ಆಗ್ತಾರ ಅವ್ರಿಗೆ ಮದುವೆ ಆಕ ನೀನು. ಮಮ್ಮಿ ಫೋರ್ಸಿಗೆಲ್ಲ ಮದುವೆ ಆಗಬೇಡ ನೀನು. ನಾ ಯಾಕೆ ಮದುವೆ ಆಗಲಿ? ನನಗೇನು ನಾ ಏನು ಚಂದ ಇಲ್ಲ? ನಾನು ನಮ್ಮ ಅವಕ್ಕೆ ಚಲೋ ಚಲೋ ಹುಡುಗ ಸಿಗ್ತಾನ ನನಗೆ. ಆಗಂಗಿಲ್ವೇವ ನಂಗೆ.
ಬೇಜಾರು ಮಾಡ್ಕೋಬೇಡ ಅವ್ವ. ಆಯ್ತಾ ಬೇವ, ನೀವು ಯಾರು ಮದುವೆ ಆಗಂಗಿಲ್ಲ ಅಂತಂದ್ರೆ ನಿಮಗೆ ಮದುವೆ ಆಗಂಗಿಲ್ಲ ಅಂತ ನಾನು ಏನು ಮಾಡೋಕ್ಕಾಗಿಲ್ಲ ಅಂತ ನಮ್ಮ ತಮ್ಮಗೆಲ್ಲ ಹೇಳ್ತೀನಿ. ಮಾವ ಬೇರೆಯವ್ರನ್ನ ಮದುವೆ ಆಗ್ತಾನೆ ಬಿಡು ಬೇಯವ್ವ, ಮಾವು ಚಂದ ಹುಡುಗಿನೂ ಸಿಗ್ತಾ ಬಿಡ. ಎದಕ್ಕೆ ತಲೆ ಯಾಕೆ ಕೆಡಿಸ್ಕೋತೀವಿ? ತಲೆ ಕೆಡಿಸ್ಕೋ ಹೋಗಬೇಡ.
ಅಲ್ಲ ಜಯವ್ವ, ಎಲ್ಲಕ್ಕೆ ಕೆಲ್ ತಲೆ ಕೆಡಿಸ್ಕೋತಿ ಅಂತೀನಿ ನಾನು. ನಿಮ್ಮ ತಮ್ಮ ಏನು ಚಂದಿಲ್ಲ? ಚಂದದಾನಿಲ್ಲ, ಅವನಿಗೂ ಸಿಕ್ಕೇ ಸಿಗ್ತಾರ ಬಿಡ. ಅದಕ್ಕೆಲ್ಲ ಯಾಕೆ ತಲೆ ಕೆಡ್ಸ್ಕೊಂಡ್ ಕುಂದಿರ್ತಿ ಅಂತೀನಿ ನಾನು.
ಆಯ್ತಾಳ್ರಿ. ಅಪ್ಪ ಅವ್ವ ಬೇಜಾರು ಮಾಡ್ಕೊಂಡು ಹೋಗ್ಯಾಳ.
ಹೋಗ್ಬಿಡು, ನಿಮ್ಮವ್ವ ಆಮೇಲೆ ಸಮಾಧಾನ ಆಗ್ತಾಳ. ನೀವು ನೀನು ಹೋಗಿ, ಒಳಗೆ ಹೋಗು.
ಆಯ್ತಾಳಪ್ಪ.
ಇವ ಇದಕ್ಕಾರ ಬೇಜಾರು ಮಾಡ್ಕೋತಾರ ಅಂತೀನಿ ನಾನು. ಏನು ಅವ್ರು ತಮ್ಮಗೇನು ಚಲೋ ಸಂಬಂಧ ಸಿಗ್ಲಾರದೆ ಮಾಡ್ತಾ. ಈಗ ನಮ್ಮ ರೂಪಾರ ಒಲ್ಲೆನಾಗ್ತಾ ಮತ್ತು ಅಕ್ಕಿಗರೆ ಹೆಂಗೆ ಆಗಾಗ ಅನ್ನೋಕ್ಕಾಗುತ್ತೆ? ಆಕಿನೂ ಓದಾಳ ಮತ್ತು ಆಕಿನೂ ಬೇಷ ಓದಿದವ್ರನ್ನು ಬೇಕಂತಾಳ. ಇವ್ರ ತಮ್ಮರಿ ಏನೋ ಬೆಂಗಳೂರಾಗ ಕೆಲಸ ಮಾಡಾಕ್ತಾನ ಅಷ್ಟ. ಅವನಿಗೂ ಚಲೋ ನೌಕರಿ ಐತಿ, ಇಲ್ಲ ಅನ್ನಂಗಿಲ್ಲ. ಮತ್ತು ನನ್ನ ಮಗಳು ಒಪ್ಬೇಕಲ್ಲ, ಒಪ್ಪಂಗಿಲ್ಲ ಅಂತಂದ್ಮ್ಯಾಗ ನಾನಾರು ಯಾಕೆ ಒತ್ತಾಯದಿಂದ ಮದುವೆ ಮಾಡ್ಬೇಕು ಹೇಳ? ಈ ಒತ್ತಾಯದ ಮದುವೆ ಮಾಡ್ಕೋದಾರ, ಆಮೇಲೆ ಚಲೋ ತಂಗ ಜೀವನ ಮಾಡ್ಲಿಕ್ಕೆ ನಮ್ಮ ಮೇಲೆ ಏನಾಗತ್ತ ಆಗ್ಲಿ. ಸುಮ್ಮ ಮತ್ತೆ ಇವ್ರಿಗೂ ಹೇಳಕ್ಕಾಗಂಗಿಲ್ಲ, ಅವ್ರಿಗೂ ಹೇಳಕ್ಕಾಗಂಗಿಲ್ಲ. ಸುಮ್ಮ ನನ್ನ ಮಗಳೇನಂತ ಅದನ್ನ ಆಗ್ಲಿ ಬಿಡು. ಹೊಲದ ಕಡೆ ಹೋಗಿ ಬರ್ತೀನಿ. ಮತ್ತು ಹೊಲದ ಕಡೆ ಲಕ್ಷ ಇರ್ಲಿಕ್ಕಂದ್ರ ಅವು ಕೆಲಸ ಮಾಡೋರು ಕೆಲಸನ ಮಾಡಂಗಿಲ್ಲ, ಸುದ್ದಂಗ ಕುಂತು ಬಿಡ್ತಾವ. ಗುಂಪು ಕಟ್ಟಿ ಮಾತಾಡ್ಕೋತ ಕುಂತ್ ಬಿಡ್ತಾವ, ಕೆಲಸ ಆಗಂಗಿಲ್ಲ. ಇಲ್ಲೇ ಕುಂತನಂದ್ರ ನಾನು ಹೊಲದ ಕಡೆ ಸ್ವಲ್ಪ ಹೋಗಿ ಬರ್ತೀನಿ. ಅಕ್ಕ, ಜಯಕ್ಕ, ಏನು ಎಲ್ಲಿ ಹೋದ್ರಿ ಇವರು? ಕರೆದ್ರು ಅನ್ನೋಲ್ರಲ್ಲ. ಮಾವ, ಬಾವ, ಎಲ್ಲದಿರಿ? ಹೇ, ಬಂದ್ಯಾ? ಬಾ ಬಾ ಪ್ರದೀಪ್, ಬಾ ಒಳಗ್ ಬಾ. ಅಲ್ರಿ ಬಾವ, ಆಗೋ ಸುಟ್ಟ ಕರೆ ಹಾಕ್ತೀನಿ. ಅಕ್ಕ ಎಲ್ಲೋಗ್ಯಾಳ್ರಿ? ನಿಮ್ಮ ಅಕ್ಕ ಸ್ವಲ್ಪ ಹೊರಗಡೆ ಹೋಗ್ಯಾಳ, ಬಾ ಒಳಗ್ ಬಾ. ಹಾ ಹಾ, ಆರಾಮದಿರಿ ಬಾವಾರ? ಏ ಆರಾಮ್ ಭೇಷ್ ಅದಿ ನೋಡಪ್ಪ, ನೀನ ಆರಾಮದಿ ಇಲ್ಲಪ್ಪ? ಹ್ಞೂ ರೀ ಬಾವಾರ, ಆರಾಮದಿ ನೋಡ್ರಿ ನಾನು. ಅಕ್ಕ ಏನ್ ಮಾರ್ಕೆಟ್ ಹೋಗ್ಯಾಳನ್ರಿ? ಹ್ಞೂ ಹ್ಞೂ, ನಿಮ್ಮ ಅಕ್ಕ ಮಾರ್ಕೆಟ್ ಹೋಗ್ಯಾಳ. ಹಾ ಹಾ, ಅದಕ್ಕ ಕರ್ದ್ರ ಪಟ್ಟ ನೀವು ಅಂತಿದ್ಲಿ ರೀ, ಹೂ ಅಂದೇ ಇಲ್ರಿ ಬಾವಾರ, ಅದಕ್ಕೆ ಕೇಳಿದ್ನ ರೀ. ಹೌದಾಪ್ಪ, ನಡಿ ಒಳಗ್ ನಡಿಯಪ್ಪ, ಚಾ ಪಾ ಮಾಡ್ತಾರ ಬಾ. ಹಾ ಹಾ, ಆಯ್ತು ಆಯ್ತು ರೀ ಮಾರ, ಬರ್ತೀನಿ ರೀ. ಏ ರೂಪಾ, ಪಾರು, ಎಲ್ಲದರಿ? ಬರ್ರಿ, ನಿಮ್ಮ ಮಾವ ಬಂದ ನೋಡ. ಏನಪ್ಪ, ಪ್ರಯಾಣ ಎಲ್ಲ ಚಲೋ ಆತ? ಹಾ ರೀ ಬಾವಾರ, ಚಲೋನ ಆಗೈತ್ರಿ. ಏನು ಬಿಡ್ರಿ ಬಾವಾರ, ಬಸ್ ಒಂದು ರಶ್ ಐತ್ರಿಪ್ಪ, ಯಾವ ಬಸ್ ಹತ್ತಿದ್ರು ಮಂದಿ ಫುಲ್ಲ ತುಂಬಿಡ್ತಾರ್ರಿ. ಈಗೇನು ಗಂಡ್ಮಕ್ಳಿಗೆ ಬೆಲೆನೇ ಇಲ್ಲ ಬಿಟ್ಟಾವ್ರಿ ಫ್ರೀ ಬಸ್ ಬಂದಿನ ಸಂಬಂಧ. ಬಂದಿನಿ ನೋಡ್ರಿ, ಅದ್ರೊಳಗೆ ಒತ್ತಾಡಿ ಒತ್ತಾಡಿ ಬಂದಿನ್ರಿಪ್ಪ. ಏನು ಟ್ರಾಫಿಕ್, ಏನು ಜನ, ಅಬ್ಬಬ್ಬಾ, ಕರನ ಭಾವರ ಸಾಕಾಗ್ಬಿಟ್ಟೈತೆ ನೋಡ್ರಿ ನಂಗರ.
ಅಯ್ಯ, ಮಾವ ಬಂದನಲ್ಲ. ಪ್ರದೀಪ್ ಮಾಮ, ಆರಾಮದಿಯಾ ಪ್ರದೀಪ್ ಮಾಮ?
ಹೇ ರೂಪಾ, ಆರಾಮದಿನ್ ನೋಡ. ನೀ ಆರಾಮದಿಯಾ ರೂಪಾ? ಏನು ಎಷ್ಟು ದೊಡ್ಡಕಾಗ್ಬಿಟ್ಟಿಲ್ ರೂಪಾ ನೀ ಒಮ್ಮೆ.
ಏನ್ ಮಾವ ನೀನ, ಈಗ 5-6 ವರ್ಷ ಬಿಟ್ಟು ಬಂದಿ, ಮತ್ತ ನಾನು ಮೊದ್ಲಿಗೆ ಸಣ್ಣಕ್ಕಿದ್ನ, ಹಂಗ ಸಣ್ಣಕ್ಕೆ ಇರ್ಬೇಕನ್ ಮಾವ? ಏನದಿ ಮಾವ? ಬಾ ಮಾಮ, ಒಳಗೆ ಹೋಗುಂ ಬಾ.
ಹಾ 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 ಹಾ, ನಡಿ ನಡಿ ಹೋಗೋಣಂತ. ಏನಿಲ್ಲೇ ರೋಡ್ದಾಗ ನಿಂತ್ ಮಾತಾಡ್ತೀರಿ ಏನ ಬರ್ತೀರಾ ಮನೆ ಒಳಗ್ರಿ? ಅಯ್ಯೋ ಹಂಗಲ್ ಬಾಬಾ, ನಡ್ರಿ ಹೋಗೋಣಂತ, ನಡ್ರಿ ಹೋಗುನ್ ಬಾಬಾ.
ಇಲ್ಲಿ ಯಾಕೋ ಗಾಂವ್ ಆಗವಲ್ದು, ಅಲ್ಲೇ ಸೈಡ್ ತೊಗೊಂಬರ್ತೀನಿ ಅಂದ್ರಿ ಚೇರ, ಅಲ್ಲೇ ಕುಂದಿರ್ತೀನಿ ಅಂದ್ರಿ ಬಾವರ್ನ. ಏನಪ್ಪ, ಹೆಂಗ್ ನಡ್ದೈತಿ ನಿನ್ನ ಜಾಬ್? ಏ, ಫಸ್ಟ್ ಕ್ಲಾಸ್ ನಡ್ದೈತ್ರಿ ಬಾವಾರ. ಜಾಬ್ ಬಗ್ಗೆ ಏನ ಟೆನ್ಷನ್ ಇಲ್ರಿ. ತಿಂಗಳ 50,000 ಬರ್ತೈತ್ರಿ ಪಗಾರ. ಭಾರಿ ಜೀವನ ಅಂದ್ರೆ ಭಾರಿ ನಡ್ಸೈತಿ ನೋಡ್ರಿ. ಆದ್ರೆ ಏನ್ರಿ, ಅಪ್ಪ ಅಮ್ಮ ಇಲ್ಲದ ಅನ್ನೋದು ಒಂದ ಬೇಜಾರ್ರಿ ಮಾವಾರ ಬಾವಾರ. ಬಿಟ್ರಿ ಮತ್ತು ನನ್ನ ಅಕ್ಕನ ನಂಗೆಲ್ಲ ತಾಯಿ ಥರ ನೋಡ್ಕೊಂಡಾಳ್ರಿ. ಹ್ಞೂ ಹ್ಞೂ ಬರ್ತಾಳೆ ನಿಮ್ಮ ಅಕ್ಕ. ಇನ್ನೇನು ಭಾಳ ತಾತ ಹೋಗಿ, ಇನ್ನೂ ಬರಲಿಲ್ಲ ನೋಡಕ್ಕಿ. ಬರ್ತಾ ಬರ್ತಾ. ಹೌದನ್ರಿ ಬಾವ. ಪಾರು ಎಲ್ಲಿ ಕಾಣವಲ್ರಿ ಬಾವರಿ?
ಅಯ್ಯ ಪ್ರದು, ಪ್ರದು, ಆರಾಮದಿಯಾ ಪ್ರದು?
ಅವ್ವ ಅಕ್ಕ, 5 ವರ್ಷ ಆತಕ್ಕ ನಿನ್ನ ನೋಡ್ಲಾರ್ದ. ಆರಾಮದಿ ನೋಡಕ್ಕ. ನೀ ಆರಾಮದಿಯಾ ಅಕ್ಕ? ಅಯ್ಯೋ, ನಿಮ್ ನೋಡ್ಲಾರ್ದ ಭಾಳ ಬೇಜಾರಾಗ್ಬಿಟ್ಟಿತ್ತ ಅಕ್ಕ ನಂಗ. ಏನಕ್ಕ ನೀನು ಫೋನ್ ಹಚ್ಚಿದಾಗೊಮ್ಮೆ ಬಾ ಬಾ ಅಂತಿದ್ದಿ, ನಂಗೆ ಈಗ ಪುರ್ಸೊತ್ ಸಿಕ್ತು ನೋಡಕ್ಕ ಬರಾಕ. ಆರಾಮದಿಯಲ್ಲ ಅಕ್ಕ ನೀ?
ಅವ್ವ, ನನಗರ ಏನ್ ಖುಷಿ ಆಗದೆ ಅಂತ ಹೇಳಕ್ಕಾಗಲ್ಲ ನಿನ್ ಮುಂದೆ ಪ್ರದು, ಗೊತ್ತನ? ಆರಾಮದಿನಿ ನೋಡಿ ಪ್ರದು, ನಾನು ಆರಾಮದ ಆರಾಮದಿನಿ. ನೀ ಬಂದೆಲ್ಲ ಇನ್ನೂ ಆರಾಮಿರ್ತೀನಿ ನಾನು. ಹೈ ಅಕ್ಕ, ಪ್ರದೀಪ್ ಮಾಮ ಬಂದಾನ.
ಓಯ್ ಪಾರು, ಆರಾಮದಿಲ್ಲ?
ಹ್ಮ್ ಮಾಮ, ಆರಾಮದೀನಿ. ನೀ ಆರಾಮದಿ ಮಾಮ?
ರೂಪ, ನೀರು ತಗೊಂಬಾ.
ಫಸ್ಟ್ ಕ್ಲಾಸ್ ಅದಿ ನೋಡ್ಬೆ.
ಕುಂದನ್ ಬಾ ಪ್ರದೀಪಲ್ಲೇ. ಏನಂತೀನಿ ನಾನು? ನೀರು ತರಬೇಕನ್ನೋದು ಗೊತ್ತಾಗಂಗಿಲ್ಲ. ಬಂದವ್ರಿಗೆ ನೀರು ಕೊಡ್ಬೇಕನ್ನೋದು ಹೇಳ್ಕೊಟ್ಟಿಲ್ಲ ನಿಮ್ಮವ್ವ. ಪಾಪ ಎಷ್ಟೊತ್ತಾದ ಹುಡುಗ ಬಂದ, ನೀರು ಕೊಡೋದು ಬಿಟ್ಟು ಹಂಗ ನಿಂತಿಯಲ್ಲ. ನೀರು ಕೊಡಲ್ಲೇ, ನೀರು ಕೊಡು, ಚಹಾ ಮಾಡ್ಕೊಡೋ ನಿನಗೆ. ಕುಡಿದ್ರೆ ಪಾಪ ಸುಸ್ತಾಯ್ತು, ಅಲ್ಲಿಂದ ಬಂದಾನ. ಏ ನಿಮ್ಮ ನಿಮ್ಮ ಎಲ್ಲ ಹೇಳ್ಬೇಕನ್ನ ನಾವು ತಿಳ್ಕೊಬೇಕವ ನೀವು ದೊಡ್ಡವರಾಗಿ. ಎಲ್ಲ ನಾವು ಹೇಳೋದು ಇರಂಗಿಲ್ಲ. ಎಲ್ಲ ನಾವ ಹೇಳೋದಿತ್ತಪ್ಪ ಅಂತಂದ್ರೆ ಏ ಸಣ್ಣ ಸೂಕ್ಷ್ಮ ಗೊತ್ತಾಗಂಗಿಲ್ಲ. ಏ ನಿನ್ನ ಮತ್ತು ಕೊಟ್ಟ ಮನೆ ಹೋದ್ರೆ ಹಿಂಗ ಮಾಡಿದ್ರೆ ಏನದು? ಅತ್ತಿ ಮಾವ ಬಿಡ್ತಾರ, ನಾವು ಬಿಡ್ತೀವಿ ಅಂತ ಹೇಳಿ ನಮ್ಮೇ ಬರ್ತಾರೆ. ಏನು ನಿಮ್ಮ ಅಪ್ಪ ಅವ ಏನು ಕಲ್ಸ್ಯಾರ ಇಲ್ಲ, ನಮ್ಮೇ ಬರ್ತಾರೆ.
ಅಯ್ಯೋ ಅಪ್ಪ, ಇದಕ್ಕೆಲ್ಲ ಯಾಕೆ ಬೈತೀಯಪ್ಪ ನೀನು? ತಗೊಂಬ ಅಂದ್ರೆ ತೊಗೊಂಬರ್ತೀನಿ. ನಾ ಏನು ಹೈ ಫೈಲ್ ಹೋಗ್ತೀನಿ ಸೊಸೆಯಾಗಿ? ಇಂಥೆಲ್ಲ ಕೆಲಸ ಎಲ್ಲ ಮಾಡೋದು ನನ್ನ ಕಡೆ ಇರಂಗಿಲ್ಲ. ನಾನು ಮದುವೆ ಆಗೋ ಹೋಗೋ ಹುಡುಗ ಆರಾಮ ಫ್ಯಾಮಿಲಿ ರಿಚ್ ಇರಬೇಕು ಅಂದ್ರೆ ಕೆಲಸ ನಂಗೆ ಬಿಡಬಾರ್ದು. ಅಂತ ಫ್ಯಾಮಿಲಿ ಹೋಗ್ತೀನಿ ನಾನು. ನೀರು ತರಕ್ ನಾ ಯಾಕೆ ಹೋಗ್ಬೇಕು? ನೀ ಹಂಗೆಲ್ಲ ಹೇಳಕೋಬೇಡಪ್ಪ, ನಾ ಹೇಳಿ ನೋಡು.
ಹ್ಞೂ ಹ್ಞೂ ನೋಡು, ರಿಚ್ ಫ್ಯಾಮ್ಲಿನ ರಿಚ್ ಫ್ಯಾಮ್ಲಿನ ಅಂತೇಳಿ ಮೊದ್ಲಿಗೆ ನೀರು ಕೊಡ ಬಂದವ್ರಿಗೆ. ಏ ಇಲ್ಲಾರ್ದ ಆಸೆ ಹಿಡ್ಕೊಂತ ಕುಂತ ನಿಮ್ಮ ಅವನ. ಬೆಂಗಳೂರು ಬೆಂಗಳೂರು ಸೈಡ್ ಮದುವೆ ಆಗ್ತೀನಿ ನಾನು ಅಂದೇಕಿ ಇಲ್ಲಿ ಹಳ್ಳಿ ಬಂದು ಕುಂತ ನಿನ್ನೊಂದು. ಏ ಹೇಳ್ದಂಗೆ ಜೀವನ ಇಲ್ವೇ, ಹೇಳ್ದಂಗೆ ಜೀವನ ಇಲ್ಲ. ಹೆಂಗೆ ಬಂದಂಗೆ ಇರ್ತ ಹಂಗೆ ಹೋಗ್ಬೇಕು. ನಾ ಹಿಂಗೆ ಮಾಡ್ತೀನಿ ಹಂಗೆ ಮಾಡ್ತೀನಿ ಅಂದ್ರೆ ಆಗಂಗಿಲ್ಲ ಅದು. ಏ ಕೊಡ, ಹೇಳೋ ಸಂಪ್ರದಾಯ ಹೇಳಿದ್ರೆ ಸಿಟ್ಟಿವ್ರಿಗೆ.
ನೋಡ್ ಮಾಮ, ಹೆಂಗೆ ಬೈತಾಳಪ್ಪ. ಹೇಳಿದೆ ಕೇಳವಲ್ಲ. ನಿಂಗೆ ನೀರನ್ನೇ ಹೇಳಿದೆ ಮಾಮ, ನಿಂಗೆ ಹೇಳಿದಿಲ್ಲ ಮಾಮ.
ಏ ಹೇ, ಹೋಗ್ಲಿ ಬಿಡು, ಹೋಗ್ಲಿ ಬಿಡು. ಚಾಟ ಇಲ್ಲಿ ನೀರು ನಂಗೂ ನೀರಡ್ಕಾಗೈತಿ, ನೀರು ಕುಡಿತೀನಿ ನಾನು.
ತಗೋ ಮಾವ, ನೀರು ಕುಡಿ.
ಗೊಳ ಗೊಳ. ಯವ್ವ ರೂಪ, ಪುಣ್ಯ ಬರ್ಲಿ ತಗೋವ ನೀರು ಕೊಟ್ಟಿದ್ದಕ್ಕೆ. ನೀರಡಿಕೆ ಭಾಳ ಆಗಿತ್ತು ನನಗೆ.
ಇಲ್ಲ ಮಾಮ, ಗೊತ್ತಾಗ್ಲಿಲ್ಲ ತಗೋ ನಂಗೆ ನಿಂಗೆ ನೀರಡ್ಕಾಗಿದ್ದ.
ನೋಡವ್ವ, ಇರಲಿ, ನನಗೇನು ಏನೂ ಅನ್ನಂಗಿಲ್ಲ. ಯಾರು ಬಂದಿರ್ತಾರಲ್ಲ ಅವರಿಗೆ ನೀರು ಕೊಡು ಅಷ್ಟೆ. ಚಹಾ ಮಾಡ್ಕೊಡ್ತೀವಿ ಇಲ್ಲ ಗೊತ್ತಿಲ್ಲ, ನೀರು ಕೊಡು. ಹಾಂ.
ಅಯ್ಯ ಮಾಮ, ನನಗೆ ಗೊತ್ತಿತ್ತು ಬಿಡು ಏನು ಕೊಡ್ಬೇಕು ಏನು ಕೊಡ್ಬಾರ್ದು ಅಂತ ಹೇಳಿ. ಅದು ನೀ ಯಾಕೆ ನಂಗೆ ಹೇಳಕ್ ಬರ್ತಿ?
ಹೇ ರೂಪಾ, ಸಿಟ್ಟು ಮಾಡ್ಕೋಬೇಡ, ಸಿಟ್ಟು ಮಾಡ್ಕೋಬೇಡ, ಸಿಟ್ಟು ಮಾಡ್ಕೋಬೇಡ. ನಾ ಹಂಗೆ ಹಾಂ, ಆಯ್ತಾ, ಸಾರಿ ಸಾರಿ.
ಅಕ್ಕಿ ಯಾಕೆ ಸಾರಿ ಕೇಳ್ತಿ ಪ್ರಭು ನೀನು? ಆಕಿ ಸಾರಿ ಕೇಳಬೇಡ ನೀನು. ಆಕಿಗೆ ಸ್ವಲ್ಪ ಏನದ ಮನುಷ್ಯರ ಜೊತೆ ಹೆಂಗೆ ಮಾತಾಡೋದು ಗೊತ್ತಿಲ್ಲ ಆಕಿಗೆ. ಬಂದವ್ರಿಗೆ ನೀರು ಕೊಡ್ಬೇಕನ್ನೋದು ಆಕಿಗೆ ತಲೆಯಾಗ ಬುದ್ಧಿ ಇಲ್ಲ ಆಕಿಗೆ. ಆಕಿಗೆ ನೀ ಸಾರಿ ಕೇಳ್ತಿಲ್ಲ. ಹೇ, ಆಕಿಗೆ ಏನು ಸಂಪ್ರದಾಯ ಏನು ಹೇಳ್ಕೊಟ್ರು ಅಷ್ಟೇ ಬಿಡಕಿ, ಎತ್ತಾಗೂ ಇಲ್ಲ ಆಕೆ. ಸುಮ್ಮ ನೀನು ಆಕಿಗೆಲ್ಲ ಸಾರಿ ಪಾರಿ ಕೇಳ್ಕೊಂಡು ಕುಂದ್ರಬೇಡ, ನಂಗೆ ಸರಿ ಅನ್ಸಂಗಿಲ್ಲ ಆಕಿಗೆ ನೀ ಸಾರಿ ಕೇಳೋದು.
ಯಾಕ ಹೋಗ್ಲಿ ಬಿಡಕ್ಕ, ಯಾಕೆ ಅದನ್ನೇ ಯಾಕೆ ದೊಡ್ಡ ಮಾಡಾಕ್ತೀರಿ ಅಂತೀನಿ ನಾನು.
ಇಲ್ಲ, ದೊಡ್ಡದನ್ನ ಮಾಡಾಕತ್ತಿಲ್ಲ ಆಕೆ, ಕಾರ್ಬಾರ್ ಹೇಳಾಕ್ತೀನಿ ಅಷ್ಟೇ. ಮತ್ತೆ ಹೆಂಗೈತಿ ಮನಿ? ದೊಡ್ಡದೈತೆ ದೊಡ್ಡ ಕಟ್ಟೇನು ಮನಿ?
ಹಾಗೇನಿಲ್ಲಕ್ಕ, ಈಗ ಜಾಗ ಹಿಡ್ದೀನಿ, ಮನೆ ಒಂದು ಕಟ್ಟೋದೈತೆ ನೋಡು.
ಹ್ಞೂ ಹ್ಞೂ ಜಲ್ದಿ ಕಟ್ಟ, ಜಲ್ದಿ ಮದುವೆ ಆಗ.
ಹಾಗೇನಿಲ್ಲ ಅತ್ತಿ, ಹಾಗೇನಿಲ್ಲಕ್ಕ. ಏನದ?
ಏನ ಅತ್ತಿ ಏನಾಗತ್ತೆ ಇಲ್ಲ? ಅತ್ತಿ ಯಾಕನಾಗತಿ?
ಏ ಇಲ್ಲ ಅಕ್ಕ, ಬಾಯಿ ಬಿಟ್ಟು ಬಂದು ಬಾಯಿ ತಪ್ಪು ಅನ್ನೋದು ಬಿಡ, ಹೋಗಲಿ. ಆ ಮನೆ ಹಿಡ್ದೀನಿ, ಸ್ವಲ್ಪ ಒಂದು 50 ಲಕ್ಷ ಅಂದಾರ, ಅರೇಂಜ್ ಮಾಡಾಕ್ತೀನಿ ಈಗ. ಇನ್ನೊಂದು ಒಂದು 25% ಹಾಕಿದ್ರೆ ಆಗುತ್ತೆ, ತೊಗೋತೀನಿ ನೋಡಿ. ಇನ್ನೊಂದು ಒಂದು 6 ತಿಂಗಳು, ಒಂದು 6 ತಿಂಗಳು ಬಿಟ್ಟು ಒಂಚೂರು ದೊಡ್ಡ ಮನೆ ಖರೀದಿ ಹಿಡ್ತೀನಿ.
ಹ್ಞೂ, ಬೆಂಗಳೂರು ದೊಡ್ಡ ಮನೆ ಸಿಗೋದು ಭಾಳ ಕಷ್ಟಪ್ಪ. ಆದ್ರೆ ದೊಡ್ಡ ಮನೆ ಹಿಡ್ದಿ ಅಂದಲ್ಲ, ಚಲೋನ ಆಗತ್ತೆ ಬಿಡ, ನಿಂಗೂ ಚಲೋನ ಆಗುತ್ತೆ. ಮತ್ತೆ ಇನ್ನೊಂದು 2-3 ವರ್ಷ ನಿಂಗೂ ಮದುವೆ ಆಗುತ್ತೆ. ಮದುವೆ ಆಗಿ ಮತ್ತೆ ಹೆಂಡತಿ ಜೊತೆ ಇರ್ಬೇಕಲ್ಲ, ಹೆಂಡತಿ ಮಕ್ಳು ಮನೆ ಬೇಕಲ್ಲ. ನೀ ಅಲ್ಲೇ ಎಲ್ಲ ಹೇಳಿ PG ಪಾಜಿ ಅನ್ಕೊಂಡು ಹೋಗ್ತಿ. ಪಾಪ ಅವ್ರು ಅವ್ರ ಜೊತೆ ನೀನು ಹಿಂದೆ ಬರ್ಬೇಕಲ್ಲ. ಬೆಂಗಳೂರಲ್ಲಿ ನೀನು ಸೆಟ್ಲದೆ, ಅವರು ಬೆಂಗಳೂರಾಗ ಇದ್ರೆ ಅವ್ರಿಗೂ ಅನುಕೂಲ ಆಗುತ್ತೆ, ನಿನಗೂ ಅನುಕೂಲ ಆಗುತ್ತೆ.
ಹ್ಞೂ ಅಕ್ಕ, ಹಂಗೆ ಮಾಡ್ಬೇಕು ನಾನು ಈಗ. ಏನು ಅವನ ಜೊತೆ ಮಾತಾಡ್ಕೊಂಡು ನಿಂದಿರ್ತೀರನ? ಏ, ಅವ್ನಿಗೇನಾರು ಊಟಕ್ಕಾರ ಮಾಡಿ ಹಾಕ್ಬೇಕಿಲ್ಲ ಜಯವನಿ? ನಿನ್ನ ಮಗಳಿಗಿಂತ ಹತ್ತ ಬಿಟ್ಟಿಲ್ಲ ನೀನು. ಊಟ ಮಾಡಿಯೋ ಇಲ್ಲೋ ಅಂತ ಕೇಳಬೇಕನ್ನೋದು ಇಲ್ಲ ನಿನ್ನ ತಲೆಯಾಗ.
ಅದನ್ನೇ ನೀವು ನನಗೆ ಹೇಳ್ತೀನಿ, ನನಗೆ ಗೊತ್ತಾಗಲ್ಲ. ನಮ್ಮ ತಮಗೆ ಏನು ತರಬಾರ್ದು, ಏನು ತರಬೇಕಂತ ಅದನ್ನ ನಿಮ್ಮ ಕಡೆಯಿಂದ ಹೇಳ್ಸ್ಕೋಬೇಕು. ಅವ್ನು ನಂಗೆ ಗೊತ್ತಿದೆ ಅವ್ನಿಗೆ ಏನು ಬೇಕು ಏನು ಬೇಡ ಅಂತ ಹೇಳಿ. ನಾನು ತರ್ತ ಅವ್ನು ಮಾಡ್ಕೊಡ್ತೀನಿ. ಅವ್ನು ಕೇಳಿದೆ ನಾನು, ಊಟ ಮಾಡಿ ಬಂದೇನಪ್ಪ? ಹ್ಞೂ ಅವ ಅಕ್ಕ, ಊಟ ಮಾಡಿ ಬಂದಿನಿ ನಾನು, ನಾನು ರಾತ್ರಿ ಊಟ ಮಾಡ್ತೀನಿ ಒಮ್ಮೆ ಅಂತ ಅಂದನವ. ಅದಕ್ಕೆ ನನಗೇನು ಊಟ ಮಾಡಂತ ಹೇಳಾಕತ್ತಿಲ್ಲ. ಯಾಕಂದ್ರೆ ಅವ್ನು ಆಚರಣೆಗಿಲ್ಲ. ಅವ ಯಾಕೆ ಅವ ಹೆಂಗೆ ನಾಚರ್ತಾನೆ ನಮ್ಮ ಮನೆ ಬಂದೆ? ಅದ ನಿಮ್ಗೆ ಏನಿಲ್ಲ, ಚಿಕನ್ ತೊಗೊಂಬಂತೆ ಸಂಜೆ ಮುಂದೆ. ಅವನು ಒಂದು ರೌಂಡ್ ಕರ್ಕೊಂಡು ಹೋಗಿ ಚಿಕನ್ ತೊಗೊಂಬರ್ರಿ ನೀವು. ನಾವು ಮೂರು ಮಂದಿ ಕೂಡ ಚಿಕನ್ ಮಾಡ್ತೀವಿ. ಒಂದು 2 ಕಿಲೋ ಚಿಕನ್ ತೊಗೊಂಬರ್ರಿ, ಬರೋಬ್ಬರಿ 2 ಕಿಲೋ ಚಿಕನ್. ಏನೇನು ಬೇಕು ನಾನು ಹೇಳ್ತೀನಿ, ಲಿಸ್ಟ್ ಲಿಸ್ಟ್ ಮಾಡ್ಕೊಡ್ತೀನಿ. ತೊಗೊಂಬ ಹಂಗೆ ತೊಗೊಂಬರ್ರಿ ಹಂಗೆ ನೀವು.
ಅಯ್ಯ ಡುಮ್ಮಕ್ಕ, ಏನದಿ ನೀನು?
ಯವ್ವ ಯವ್ವ ಯವ್ವ, ಏನು ಬಾಯಿ ಉದ್ದಾಗತ್ತ ನನ್ನ ಗಂಡನ ಡುಮ್ಮಕ್ಕ ಅಂತ ಇರಲ್ಲ ಯಾಕ? ಭಾಳ ಮಾತು ಅದು ಮಕ್ಕಳ ಮುಂದೆ ಮಾತಾಡಕತ್ತಿರಲ್ಲ ನೀವು. ಅವು ನಿಮ್ಮ ನೋಡಿ ಅವ್ರು ಕಲಿಬೇಕನ? ಭಾಳ ಅದು ಮಾತು ನಿಮ್ಮ.
ಅಯ್ಯ ಡುಮ್ಮವ್ವ, ಬೇಜಾರಾಗಬೇಡೇನ? ನಾ ಏನು ನಕ್ಷಾಡ್ ಹೇಳಿದ್ನ ನಿಂಗೆ? ಮಕ್ಳು ಯಾಕಂತಾವ ಅವು? ಹಾಂ, ಮಕ್ಳು ಅನ್ಲಿ ನೋಡುನು, ಒಂದು ಗಜ್ಜೆ ಬಿಡು ನನ್ ತಗೋ.
ಹೇ ಇಲ್ಲ ಬೇವ, ನಾವ್ಯಾಕೆ ಅನ್ಬೇಕು ನಿನಗೆ? ನಾವೇನು ಅನ್ನಂಗಿಲ್ಲ ನಿನಗೆ, ಹೌದಿಲ್ಲಕ್ಕ? ಇಲ್ಲ ಬೇ, ನಾವ್ಯಾಕೆ ಅನ್ಬೇಕು ನಿನಗೆ? ನಾವೇನು ಅನ್ನಂಗಿಲ್ಲ ತೋ ನಿನಗೆ. ಅಪ್ಪ ಅಂದ್ರೆ ಚಂದ ಅದ, ನಮ್ಮ ಬಾಯಿಂದ ಏನು ಚಂದ ಹಂಗಿಲ್ಲ. ಆಯ್ತಾ, ನಾನು ಮತ್ತು ವಾಪಸ್ ಪಾರು ಸ್ವಲ್ಪ ಹೊರಗಡೆ ಹೋಗಿ ಬರ್ತೀವಿ. ಬುಕ್ ಗೀಕ್ ತೊಗೊಂಬರ್ತೈತಿ, ಬುಕ್ ತೊಗೊಂಬಂದು ಪೆನ್ ತೊಗೊಂಬಂದು ಹಂಗೆ ಒಂದೆರಡು ಜೋಡ್ ಡ್ರೆಸ್ ತೊಗೊಂಬರ್ತೀನಿ ನಾನು. ಅಪ್ಪ, ನಂಗೆ ಫೋನ್ಪೇ ಮಾಡ್ರಿ, ನಾ ಹೋಗಿ ಬರ್ತೀನಿ. ಅವ ಬರ್ತೀನವ ನಾನು. ಮಾವ, ನಾನು ಮತ್ತು ವಾಪಸ್ ಪಾರು ಸ್ವಲ್ಪ ಹೊರಗಡೆ ಹೊಂಟೀವಿ, ಜಲ್ದಿನ ಬರ್ತೀವಿ. ನೀನು ಊಟ ನೀ ಕುಂತೀರೇನ ಮಾಮ? ಮತ್ತೆ ಇಲ್ಲಿ ಪಪ್ಪನ ಜೊತೆ ಹೋಗ್ತಾರೆ, ಹೋಗಿ ನೀನು ಮಾರ್ಕೆಟ್ಗೆ.
ಹ್ಞೂ ಹ್ಞೂ ಆಯ್ತಾ ಆಯ್ತಾ ರೂಪಾ, ಬಾಯ್ ಬಾಯ್.
ಹಾಂ ಮಾಮ, ಬಾಯ್. ನಡಿ ನಡಿ ಪಾರು, ನಾವು ಬುಕ್ಕ ಮತ್ತು ವಾಪಸ್ ಅರ್ಬಿ ಗಿರ್ಬಿ ಏನು ಪವ ಗಿವ ಇದ್ದು ತೊಗೊಂಬಂದ್ಬಿಡುಂಬ. ಹಂಗೆ ಮಾಡೋಣಂತ ಯಾಕ? ಆಯ್ತಾ ಅಕ್ಕ, ನಡಿ ಅಕ್ಕ, ಹೋಗೋಣಂತ ಸ್ಟೇಷ್ನರಿ ಹೋಗೋಣ ಫಸ್ಟ್.